ಟಾರ್ಪಲೆಲ್ಲ ಹಾಕ್ಸಿ ಆಯ್ತು ಗುರು. ಹೈಟ್ ಬೇರೆ ಜಾಸ್ತಿ ಇರೋದ್ರಿಂದ ಬೀಜ ಬಾಯಿಗೆ ಬರಂಗಾಗುತ್ತೆ.
ಹೈಟ್ ಜಾಸ್ತಿ ಇದೆ, ಕೇಸ್ ಬರಿತೀನಿ ಅಂದರು.
ಅಂದ್ರು ಮನೇಲಿ ಕೂತ್ಕೊಂಡು ಏನಾದ್ರು ಮಾಡ್ತೀರಾ ನಿಮ್? ಬಾ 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 ಬಾ, ಏನ್ ಗುರು ಹಿಂಗೆ? ಏ ಬರ್ರಿ ಬರ್ರಿ ಕಡೆಗೆ.
ಏ ವರುಣ್ ಆರಾಧ್ಯ ಇಲ್ಲೇ ಇದ್ದಾರೆ ನೋಡ್ರಪ್ಪ. ಆಹಾ, ಅದೆಷ್ಟು ದಿನ ಆಗೋಗಿತ್ತು ಮುದ್ದೆ ಊಟ ಮಾಡಿ.
ಫಿಲ್ಮಿ ಸ್ಟೈಲಲ್ಲಿ ಇಲ್ವಾ? 1 2 3 4 5, ಈ 5 ಆನೆಗಳು ಒಂದು ಗುಂಪಾದರೆ ಇದೊಂದು ಒಂಟಿ ಸಲಗ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವನು ಯಾವ ವಾರಕ್ಕೊಂದ್ಸಲಿನೋ 15 ದಿವಸಕ್ಕೊಂದ್ಸಲಿನೋ ಅಮಾವಾಸ್ಯೆಗೋ ಪೌರ್ಣಮಿಗೋ ಬರ್ತಾನೆ, ಬಂದ್ಬಿಟ್ಟು ಮತ್ತೇನು ಕಣ್ಣಿಗೆ ಕಾಣ್ದಂಗೆ ಹೊಂಟೋಗ್ಬಿಡ್ತಾನೆ ಅಂತ ಅನ್ಕೊಂತೀರಲ್ಲ, ಏನು ಮಾಡ್ತೀರಾ? ನಂದು ರೂಟ್ಗಳು ಫಿಕ್ಸ್ ರೂಟ್ ಆಗಿರೋದ್ರಿಂದ ಅದೇ ರೂಟ್ಗಳು ಕಂಟಿನ್ಯೂಸ್ ಟ್ರಿಪ್ಗಳು ಇರ್ತವೆ. ಏನು ಕಂಟೆಂಟ್ಗಳು ಹೊಸ ಹೊಸ್ದಾಗಿ ಸಿಗಲ್ಲ. ಹೊಸ್ದಾಗಿ ಏನಾದರೂ ಸಿಕ್ಕಿದ್ರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡ್ಬೋದು. ಹಂಗಾಗಿ ಆಮೇಲೆ ಇನ್ನೊಂದೇನಂತ ಅಂದರೆ ಟೈಮ್ಗಳು ಸಿಗ್ತಾ ಇಲ್ಲ. ರಿಪೀಟ್ ರಿಪೀಟ್ ಅದೇ ರೋಡ್ಗಳು, ಟೈಮು ಅಂತೂ ರೆಸ್ಟು ಸಿಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಹಂಗಾಗಿ ವಿಡಿಯೋಗಳು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಅಪ್ಡೇಟ್ ಕೊಡ್ತಾ ಇರ್ತೀನಿ ಅನಿಸುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕ್ಷಮಿಸ್ಬಿಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಕ್ಕೆ ಆದಷ್ಟು ಹೊಸ ಹೊಸ ಕಂಟೆಂಟ್ಗಳನ್ನ ಮಾಡೋಣ. ಹೋಗಿದ್ದ ಕಡೆನೇ ಹೋಗ್ತಾಯಿದ್ರೆ ಏನಾಗುತ್ತೆ, ಅದೊಂಥರ ಅಷ್ಟು ಅದನ್ನೇ ಪದೇ ಪದೇ ತೋರ್ಸೋದಕ್ಕೆ ನನಗೂ ಅಷ್ಟು ಚೆನ್ನಾಗಿರಲ್ಲ, ನಿಮಗೂ ಅಷ್ಟು ಚೆನ್ನಾಗಿರಲ್ಲ ನೋಡೋದಕ್ಕೆ. ಸದ್ಯಕ್ಕೆ ಇವಾಗ ಕೊಪ್ಪಳದಲ್ಲಿದ್ದೀನಿ. ಕೊಪ್ಪಳದಲ್ಲಿ ಖಾಲಿ ಆಯ್ತು ಇವತ್ತು. ನಿನ್ನೆ ರಾತ್ರಿ ಲೋಡ್ ಆಯಿತು ದೇವನಹಳ್ಳಿಲಿ. ಲೋಡ್ ಮಾಡ್ಕೊಂಡು ಬಂದವನು ನೈಟೆಲ್ಲ ಕಂಟಿನ್ಯೂಸ್ ಆಗಿ ಹೊಡ್ಕೊಂಬಂದೆ. ಈಗ ಬೆಳಗ್ಗೆ ಖಾಲಿ ಆಗೈತೆ ಗಾಡಿ. ಈಗ ಲೋಡಿಗೆ ಕೇಳಿದ್ದೀನಿ, ಇಲ್ಲಿ ಕೊಪ್ಪಳದಿಂದ ಮತ್ತು ಹೊಸಪೇಟೆ ಕಡೆಯಿಂದ ಬೆಂಗಳೂರಿಗೆ ಬಂದ್ಬಿಟ್ಟು ಬಾಡಿಗೆ ಬರೀ 1000 1100 ಅಷ್ಟೇ ಬಾಡಿಗೆ ಇರೋದು. ಒಳ್ಳೆ ಬಾಡಿಗೆಗಳು ಇಲ್ಲ, ಕಡಿಮೆ. ಹಂಗಾಗ್ಬಿಟ್ಟು ಗಂಗಾವತಿ ಸೈಡ್ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಆಫೀಸ್ಗೆ ಫೋನ್ ಮಾಡಿಬಿಟ್ಟೆಲ್ಲ ಮಾತಾಡಿದೆ. ನಮ್ಮ ಶಂಕರಣ್ಣ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರ ಹತ್ರನೂ ಒಂದು ಆಫೀಸ್ ನಂಬರ್ ಇಸ್ಕೊಂಡೆ. ಮತ್ತು ಬೇರೆ ಆಫೀಸು ಕೇಳಿದ್ದೀನಿ, ನೋಡೋಣ ಯಾವ ಸೆಟ್ ಆಗುತ್ತೆ. ಯಾವ್ದಾರು ಒಳ್ಳೆ ಬಾಡಿಗೆ ಇದ್ದರೆ ಮಾಡ್ಕೊಂಡು ಹೋಗ್ಬೇಕು ಬೆಂಗಳೂರು ಕಡೆಗೆ. ಏನಾಗುತ್ತೆ ಅಂದ್ಬಿಟ್ಟು ಅದು ತಿಳಿಸ್ತೀನಿ ನಾನು ನಿಮಗೆ.
ಸ್ನೇಹಿತರೆ, ಇದು ಶಿವಗಂಗಾ ಇಂಡಸ್ಟ್ರೀಸ್ ಅಂತ ಸಿರುಗುಪ್ಪದಲ್ಲಿರೋದು. ಲೋಡ್ ಇಲ್ಲಿಂದನೇ ಸೆಟ್ ಆಗಿದ್ದು. ಬಂದಿದ್ದೀನಿ ಇಲ್ಲಿಗೆ. ಗಾಡಿನ ಪಾಯಿಂಟ್ಗೆ ಹಾಕು ಅಂತ ಹೇಳಿದ್ರು, ಗಾಡಿನ ಪಾಯಿಂಟಿಗೆ ಹಾಕಿದ್ದೀನಿ. ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಲೋಡ್ ಸೆಟ್ ಆಗಿದ್ದು ರಾಜನಗುಂಟೆಗೆ, ಸಿರುಗುಪ್ಪದಿಂದ. ಪಾಸಿಂಗ್ ಟನ್ನೇನೆ 35 ಟನ್ನು ಹೈಟ್ ಬರುತ್ತೆ ಅಂತ ಹೇಳೋರೆ. ನೋಡೋಣ ಎಷ್ಟು ಹೈಟ್ ಬರುತ್ತೆ, ಲೋಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇದು ಲೋಡಿಂಗ್ ಅಂತೂ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಮುಂದೆ 2 ಗಾಡಿ ಇದ್ದು ಅವು ಲೋಡ್ ಆಗಿ ಆದಮೇಲೆ ಮೂರನೇ ಗಾಡಿ ನಮ್ಮದು ಒಳಗಡೆ ಬಿಟ್ಟಿರೋದು. ಇದೇನೇ ಪೌಡ್ರು ಲೋಡಿಂಗು ಮಾಡ್ತಾ ಇರೋದು, ತೌಡು ಅಂತ ಹೇಳ್ತಾರೆ ಇದನ್ನು. ಆ್ಯಕ್ಚುಲಿ ಏನಾಯ್ತು ಅಂದರೆ ನಿನ್ನೆ ಗಂಗಾವತಿಗೆ ಬಂದಿದ್ದು, ಲೋಡ್ ಸೆಟ್ ಆಗಿದ್ದು. ಗಂಗಾವತಿಯಿಂದ ಲೋಡ್ ಆಗಬೇಕಾಗಿದ್ದು, ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಫಸ್ಟು ಲೋಡ್ ಸೆಟ್ ಆಗಿದ್ದು. ಚಿಕ್ಕಬಳ್ಳಾಪುರದಲ್ಲಿ ಏನಾಯ್ತು ಅಂದರೆ 3 ದಿನ ಆಗುತ್ತಂತೆ ಖಾಲಿ ಆಗೋಕ್ಕೆ ಗಾಡಿ. 3 ದಿನ ಆಲ್ಟ್ ಆಗೋಕ್ಕಾಗಲ್ಲಣ್ಣ ಅಂತ ಅನ್ನೋದಕ್ಕೆ ಆಫೀಸವರೇನೆ ನೀವು ಸಿರುಗುಪ್ಪ ಹೋಗ್ಬಿಡ್ರಿ, ಸಿರುಗುಪ್ಪ ಹೋದರೆ ಬಾಡಿಗೆ ಸೇಮ್ ಐತೆ, ಬಟ್ ನಿಮಗೆ ಬೇಗ ಖಾಲಿ ಆಗುತ್ತೆ ರಾಜನಗುಂಟೆಗಿಂತ ಅಂತ ಹೇಳೋರೆ. ಹಂಗಾಗ್ಬಿಟ್ಟು ಈಗ ರಾಜನಗುಂಟೆಗೆ ಸೇಮ್ ಬಾಡಿಗೆಗೆ ಮಾಡಿಸ್ತಾ ಇರೋದು ಇದು. ಇನ್ನೇ ನಿಮಗೆ ಬಳ್ಳಾರಿ ಮೇಲೆ ಹೊಂಟೋಗ್ಬಿಡ್ಬೋದು. ಫ್ರಂಟಲ್ಲಿ ಆಲ್ರೆಡಿ ಲೋಡ್ ಮಾಡೋರೆ. ಇದ್ರ ಮೇಲೆ ಇನ್ನೂ ಒಂದು ಚೀಲದಷ್ಟು ಹೈಟು ಮೇಲ್ಗಡೆ ಬರುತ್ತೆ.
ಲೋಡ್ ಕಂಪ್ಲೀಟ್ ಆಗಲಿ, ಆಮೇಲೆ ತೋರಿಸ್ತೀನಿ.
ಕಾಟ ಮಾಡಿಸ್ಕೊಂಬಂದೆ, ಕೇವಲ 34.5 ಬಂದ್ಬಿಟ್ಟೈತೆ. 34.5ನೂ ಅಲ್ಲ, ಇನ್ನೂ ಕಮ್ಮಿ ಇಲ್ಲ ಐತೆ ನೋಡ್ರಿ. 34,230 ಅಷ್ಟೇ ಬಂದಿರೋದು. ಏನು ಮಾಡೋಕ್ಕಲ್ಲ, ಮತ್ತೆ ಹಾಕ್ಸೋಕೆ ಹೋದ್ರೆ ಇನ್ನೂ ಹೈಟ್ ಜಾಸ್ತಿ ಆಗ್ಬಿಡುತ್ತೆ. ಮತ್ತೆ ಮತ್ತೆ ಅಲ್ಲಿ ಒಳಗಡೆಲ್ಲ ಹೊಡೆದು ರಿವರ್ಸ್ ಹೊಡೆದು ಸಾಕು, ಎಷ್ಟಕ್ಕೆ ಹತ್ರ ಫೈನಲ್ ಮಾಡ್ಕೊಂಡು ಬಿಲ್ಲಿಸ್ಕೊಂಡು ಹೋಗೋಣ. ಹಗ್ಗ ಟಾರ್ಪಲ್ ಹಾಕಿಸ್ಕೋಬೇಕು ಇವಾಗ, ಅವ್ರಿಗೆ ಹೋಗ್ಬಿಟ್ಟು ಹೇಳ್ಬೇಕು. ಟಾರ್ಪಲ್ ಹಾಕಿಸ್ತಾ ಇದ್ದೀನಿ, ಬಟ್ಟೆ ಟಾರ್ಪಲ್ಲೇ ಹಾಕಿಸ್ತಾ ಇದ್ದೀನಿ. ಇದ್ರ ಮೇಲೆ ರೆಡ್ಜಿನ್ ಹಾಕಬೇಕು. ರೆಡ್ಜಿನ್ ಟಾರ್ಪಲ್ ಹೈಟ್ ಜಾಸ್ತಿ ಆಗಿದ್ರಿಂದ ಆಗಲ್ಲ, ರೆಡ್ಜಿನ್ ಟಾರ್ಪಲ್ಲು ಸ್ವಲ್ಪ ಸಾಲ್ಟೇಜ್ ಬರುತ್ತೆ. ಇದಾದರೆ ಡಬಲ್ ಒಳಗೆ ಹಾಕ್ಬಿಡ್ಬೋದು ಬೇಕಾದ್ರೆ ಟಾರ್ಪಲ್. ಇದು ಹಂಗೈತೆ, ಅಲ್ಲೇ ಫುಲ್ ದೊಡ್ಡದಾಗೈತೆ. ಇಷ್ಟು ಹೈಟ್ ಹಾಕಿದ್ರು ಕೂಡ ಒಂದು ಸೈಡ್ ಫುಲ್ ನೆಲಕ್ಕೆ ಬಿದ್ದೈತೆ ಟಾರ್ಪಲ್ಲು. ಒಂದು ಸ್ಟೆಪ್ ಮಡಿಸ್ಲೇಬೇಕು ಇದು. ಟಾರ್ಪಲೆಲ್ಲ ಹಾಕ್ಸಿ ಆಯಿತು ಗುರು, ಬಿಲ್ಲೊಂದು ಇಸ್ಕೋಬೇಕು. ನೀಟಾಗಿ ಹಾಕೋರೆ ಮಾತ್ರ ಟಾರ್ಪಲ್ಲು, ಸಖತ್ತಾಗವ್ರೆ. 3 ಗಂಟೆ ಆಯಿತು. ಹಾಗೆ ಊಟ ಮಾಡ್ಕೊಂಬಿಟ್ಟು ವಾಟ್ರ್ ಬಾಟ್ಲು ತಗೊಂಡು ಹೋಗ್ತಾಯಿದ್ದೀನಿ. 4 ಗಂಟೆ ಬಿಲ್ ಕೊಡ್ತಾರಂತೆ. 4 ಗಂಟೆಗೆ ಬಿಲ್ ಇಸ್ಕೊಂಡು ಹೊರಡ್ಬೇಕು ಇಲ್ಲಿಂದ. ಬಿಲ್ ಬರೋದಿನ್ನ ಲೇಟ್ ಅಂತೆ. ಸ್ನಾನ ಮಾಡ್ಕೊಂಬಿಡ್ತೇನೆ, ಅಲ್ಲಿ ನೀರು ಬರುತ್ತೆ, ಸ್ನಾನ ಮಾಡೋಕ್ಕೆಲ್ಲ ವ್ಯವಸ್ಥೆ ಐತೆ. ಹೋಗಿ ಮಾಡ್ಕೊಂಬಿಟ್ಟು ಫ್ರೆಶ್ ಅಪ್ ಆಗೋಣ, ಆಮೇಲೆ ಬಿಲ್ ಇಸ್ಕೊಂಡು ಹೊರಟ್ರಾಯ್ತು. 5:30 ಕೊಟ್ಟರು ಸ್ನೇಹಿತರ ಬಿಲ್ಲು. ಇವಾಗ ಸಿರುಗುಪ್ಪ ಸಿಟಿ ಎಂಟ್ರಿ ಆಗಿದ್ದೀನಿ. ಫ್ಯಾಕ್ಟ್ರಿ ತಲ್ಲಿಂದ ಬಂದೆ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು ಈ ಸರ್ಕಲಲ್ಲಿ. ರೈಟ್ ಹೋದರೆ ಗಂಗಾವತಿ ಕಡೆಗೆ ಹೋಗುತ್ತೆ. ಲೆಫ್ಟ್ ಎತ್ಕೊಂಬಿಟ್ಟು ಹೋಗೋಣ ಇಲ್ಲಿಂದ. ಇದು ಲೆಫ್ಟ್ ಎತ್ಕೊಂಡೋದ್ರೆ ಬಳ್ಳಾರಿ ರೋಡ್ ಇದು. ಬಳ್ಳಾರಿ ಮೇಲೆಲ್ಲ ಹೋಗೋದು, ಹಂಗಾಗಿ ಲೆಫ್ಟ್ ಎತ್ಕೊಂಬಿಟ್ಟು ಹೋಗೋಣ. ಸಿರುಗುಪ್ಪ ಬಸ್ ನಿಲ್ದಾಣ. ಸಂಜೆ ಆಗ್ತಾಯಿದೆ. ನಾನು ಮಧ್ಯಾಹ್ನದೊಳಗಡೆ ಲೋಡ್ ಹಾಕ್ಬಿಟ್ಟಿದ್ರೆ ಲೋಡೇನೋ ಆಗೋಗಿತ್ತು, ಅವಾಗಲೇ ಬಿಲ್ಲು ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಹೆಚ್ಚು ಕಮ್ಮಿ ಬಳ್ಳಾರಿ ಬಿಟ್ಟು ಹೋಗ್ಬಿಡ್ತಾ ಇದ್ದೆ. ಯಾಕಂದರೆ ನಾಳೆ ಭಾನುವಾರ, ಬೇಗ ಹೋದಷ್ಟು ಗಾಡಿಗಳು ಸೀರಿಯಲ್, ಯಾಕಂದರೆ ಬೇರೆ ಕಡೆಯಿಂದೆಲ್ಲ ಗಾಡಿಗಳು ಲೋಡ್ ಆಗ್ಬಿಟ್ಟವೆ. ಬೇಗ ಹೋದರೆ ಸೀರಿಯಲ್ ಹಾಕೋಬೋದು, ಇಲ್ಲ ಅಂದರೆ ಮತ್ತೆ ಲೇಟ್ ಆಗ್ಬಿಡುತ್ತೆ, ಹಬ್ಬದೊತ್ತಿಗೆ ಕಷ್ಟ. ನಮ್ಮದು ಬೇರೆ 9ನೇ ತಾರೀಕು ಪಿತೃಪಕ್ಷ ಹಬ್ಬ ಐತೆ ಊರಲ್ಲಿ. ಹಂಗಾಗಿ ಅಷ್ಟರೊಳಗಡೆ ಊರಿಗೆ ಹೋಗಂಗೆ ಅಟ್ಲೀಸ್ಟ್ ಒಂದು ನಾಳೆ ಇಲ್ಲ ನಾಡ್ದಾರ, ನಾಳೆ ಖಾಲಿ ಮಾಡೋ ಡೌಟು, ಮೋಸ್ಟ್ಲಿ ರಜೆ ಇರುತ್ತೆ, ನಾಡಿದ್ದಾದರೂ ಖಾಲಿ ಮಾಡಿಸ್ಕೊಂಡು ಹೋಗಂಗೆ ಮಾಡ್ಕೋಬೇಕು. ದೊಡ್ಡದೇ ಗುರು ಊರಿದು. ವಂದನೆಗಳು. ಮತ್ತೆ ಬನ್ನಿ ಭತ್ತದ ನಾಡು ಸಿರುಗುಪ್ಪ, ಭತ್ತದ ನಾಡು. ರೋಡ್ ಮಾತ್ರ ಚೆನ್ನಾಗಿಲ್ಲ, ಬಳ್ಳಾರಿ ತನಕ ಹಿಂಗೇನೆ. ಈ ರೋಡಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಗಾಡಿ ಆ ಕಡೆ ಈ ಕಡೆ ಮಲ್ಗೋದು ಜಾಸ್ತಿ, ಗುಂಡಿಗಳಲ್ವಾ, ಒಂದು ಸೈಡ್ ಇಳಿಸ್ಬಿಟ್ರೆ ಫುಲ್ಲು ಮಲಗ್ಬಿಡುತ್ತೆ. ಹೈಟ್ ಬೇರೆ ಜಾಸ್ತಿ ಇರೋದ್ರಿಂದ ಬೀಜ ಬಾಯಿಗೆ ಬರಂಗಾಗುತ್ತೆ. ಆ ಕಡೆ ಈ ಕಡೆ ವಾಲಾಡ್ಬಿಟ್ರೆ ಆರಾಮಾಗಿ ಹೋಗೋಣ.
ಹೆವಿ ಭತ್ತ ಬೆಳಿತಾರೆ ಮಾತ್ರ ಗಂಗಾವತಿ, ಸಿನ್ನೂರು, ಸಿರುಗುಪ್ಪ ಇಲ್ಲೆಲ್ಲ. ನೋಡ್ರಿ ಎಷ್ಟು ಸೊಂಪಾಗಿ ಬೆಳೆದ್ಬಿಟ್ಟೈತೆ ಭತ್ತ ಗದ್ದೆ ಎಲ್ಲ. ಏನೋ ಬಂಡೆ ಕ್ರಷರ್ ಇರಂಗೈತೆ ಅಲ್ಲಿ. ಇಲ್ಲೆಲ್ಲ ಸ್ವಲ್ಪ ಬೆಟ್ಟ ಗುಡ್ಡ ಬಂಡೆಗಳು ಜಾಸ್ತಿ, ಬಂಡೆ ಕಲ್ಲುಗಳು. ನೋಡ್ರಿ ಎಷ್ಟು ಗುಡ್ಡಗಳೇ ಕಾಣ್ತಾವ ಅವಾಗಿಂದ. ಬಳ್ಳಾರಿ ತನಕ ಹಿಂಗೇನೆ ಅನ್ಸುತ್ತೆ. ಬಳ್ಳಾರಿಲಿ ಇದಲ್ಲ ಈ ಥರ ಎಲ್ಲ ಗುಡ್ಡಗಳು, ಬಳ್ಳಾರಿ ಹತ್ರನೂ ಇದಾವೆ. ರೋಡ್ ನೋಡೋಣ, ಇಷ್ಟಾರು ಇದ್ಬಿಟ್ರೆ ಸಾಕು, ಬಂಗಾರ ಅಂತ ಹೋಗ್ಬಿಡ್ತೀನಿ ರೋಡು. ಅದೇನೋಪ್ಪ ಸ್ವಲ್ಪ ದೂರ ಮತ್ತೆ ಅಲ್ಲೆಲ್ಲ ಅಲ್ಲೇ ಹಂಗೆ ಐತೆ ರೋಡು. ಈಗ ಡೀಸೆಲ್ ಹಾಕ್ಸ್ಬೇಕಾಗಿತ್ತು, ಮುಂದೆ ಬಂದವನು ಇಲ್ಲೊಂದು ಪೆಟ್ರೋಲ್ ಬಂಕ್ ಸಿಕ್ತು, HP petrol bunk, ಅಲ್ಲೇ ಡೀಸೆಲ್ ಹಾಕಿಸ್ತಾ ಇದ್ದೀನಿ ಗಾಡಿಗೆ. ಡೀಸೆಲ್ ಎಲ್ಲ ಹಾಕಿಸ್ಕೊಂಬಿಟ್ಟು ಹೊರಡೋಣ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಈ ತೆಕ್ಕಲ್ಕೋಟೆನ ಊರು ಸಿಕ್ತು. ಆ ಊರು ಪಾಸ್ ಮಾಡಿದ್ಮೇಲಿಂದವ ರೋಡ್ ಮಾತ್ರ ಸಖತ್ತಾಗೈತೆ ಗುರು. ಅಲ್ಲಿವರೆಗೂ ರೋಡ್ ಮಾತ್ರ ಸಖತ್ತು ಒಂಥರ ಖರಾಬಾಗಿತ್ತು. ಇವಾಗ ಒಳ್ಳೆ ಟಾಪ್ ಅಂಡ್ ಟಾಪ್ ರೋಡ್ ಸಿಕ್ಕೈತೆ ನನಗೆ. ಇದು ಎಲ್ಲಿಂದ ತನಕ ಸಿಗುತ್ತೆ ಅಂತ ಗೊತ್ತಿಲ್ಲ, ಬಳ್ಳಾರಿ ತನಕ ಸಿಕ್ಕಿದ್ರೆ ಬೆಸ್ಟು. ಬಳ್ಳಾರಿಯಿಂದ ಮುಂದಕ್ಕೆ ರೋಡ್ ಅಂತೂ ಚೆನ್ನಾಗೈತೆ. ಇವಾಗ ಬಳ್ಳಾರಿ ಎಂಟ್ರಿ ಆಗಿದ್ದೀನಿ. ಇನ್ನ 7:30 ಆಗಿರೋದ್ರಿಂದ ಸ್ವಲ್ಪ ನೋ ಎಂಟ್ರಿ ಕಿರಿಕ್ ಮಾಡ್ತಾರೆ ಪೊಲೀಸು. ಮುಂದೆ ಇರ್ಬೋದಿದ್ರೆ ನೋಡೋಣ, ಎಲ್ಲಾರ ನಿಲ್ಸ್ಬಿಡೋಣ ಅನ್ಕೊಂತೀನಿ. ಇಲ್ಲ ಗಾಡಿಗಳು ಬರ್ತಾ ಒಟ್ಟಿನ ಲೋಡ್ ಆಗಿರೋವು. ಹೋಗೋಣ ಬಾಗಲ್ ನೋಡೋಣ ಇನ್ನೇನು ಮಾಡ್ತಾರೆ. ಆಗಿದ್ರೆ ಏನೋ 100 ರೂಪಾಯಿ ಇಸ್ಕೊಂತಾರೆ. ಬಳ್ಳಾರಿ ಸಿಟಿ ಒಳಗಡೆ ಇದ್ದೀನಿ ಇವಾಗ. ಬಳ್ಳಾರಿ ಸಿಟಿ ಒಳಗೆ ಬಂದೆ ಭಾಳ ದಿವಸ ಆಗೋಗಿತ್ತು. ಬಳ್ಳಾರಿಗೆ ಬಂದರೂ ಕೂಡ ಹಂಗೆ ಹೋಗ್ತಾ ಇದ್ದೆ. ಜಿಂದಾಲ್ ಕಡೆ ರೋಡ್ ಐತಿಯಲ್ಲ, ಬೈಪಾಸ್ ರೋಡು, ಅಲ್ಲಿಗೆ ಬಂದೆ ಭಾಳ ದಿವಸ ಆಗೋಗಿತ್ತು. ರೈಟ್ ಸೈಡಲ್ಲಿ ಇರೋದೆಲ್ಲ ಬಳ್ಳಾರಿ ಬಸ್ ಸ್ಟ್ಯಾಂಡು. ದೊಡ್ಡದಾಗೈತೆ ಗುರು ಬಸ್ ಸ್ಟ್ಯಾಂಡು. ಬಳ್ಳಾರಿ ಎಲ್ಲ ಪಾಸ್ ಮಾಡ್ಕೊಂಡ್ ಮುಂದೆ ಬಂದ್ಮೇಲೆ ಮೇನ್ ರೋಡ್ ಸಿಕ್ತು ಗುರು. ಇವಾಗ ಇಲ್ಲಿಂದ ಟೆನ್ಷನ್ ಇಲ್ಲ, top and top road. City pass ಮಾಡೋ ತಕ್ಕನ ಸ್ವಲ್ಪ ಟ್ರಾಫಿಕ್ ಹಂಗೆ ಇತ್ತು, ಇವಾಗ ಏನು ತೊಂದರೆ ಇಲ್ಲ ಗುರು, ಆರಾಮಾಗಿ ಹೋಗ್ಬಿಡ್ಬೋದು ಈಗ. ಹೆಚ್ಚು ಕಮ್ಮಿ ಇವಾಗ ರೋಡ್ ಮೋಸ್ಟ್ಲಿ ಕಂಪ್ಲೀಟ್ ಮಾಡಿರ್ಬೇಕನ್ಸುತ್ತೆ ಚಳ್ಳಕೆರೆ ಅಲ್ಲೆಲ್ಲ. ಚಳ್ಳಕೆರೆವರೆಗೂ ರೋಡ್ ಚೆನ್ನಾಗೈತೆ. ಚಳ್ಳಕೆರೆಯಿಂದ ಮುಂದೆ ಒಂದು ಸ್ವಲ್ಪ ದೂರ ಮೋಸ್ಟ್ಲಿ ಮಾಡ್ತಾ ಇರಬೇಕು, ಗೊತ್ತಿಲ್ಲ, ನೋಡೋಣ. ಜಾಸ್ತಿ ದಿನ ಆಯ್ತು ಬಂದು, ನೋಡೋಣ ಮುಂದಕ್ಕೆ ಹೋಗೋಣ. 4 ಲೈನ್ ಹೈವೇ ಮಾಡಿರೋದ್ರಿಂದ ರೋಡಲ್ಲಿ ಹೋಗೋದೇ ಗೊತ್ತಾಗಲ್ಲ ಗುರು, ಹಂಗೆ ಹೋಗ್ತಾ ಇದ್ದೀನಿ ಆರಾಮಾಗಿ. ಚಳ್ಳಕೆರೆ ಬಳ್ಳಾರಿ ಟೋಲ್ ಪ್ಲಾಜಾ ಹತ್ರ ಇದ್ದೀನಿ ಇವಾಗ. ಹಂಗೆ ಒಂದು ರೌಂಡ್ ನೋಡ್ಕೊಂಬರೋಣ ಗಾಡಿನ. ಹಗ್ಗಗಳೇನು ಲೂಸ್ ಆಗಿಲ್ಲ, ಚೆನ್ನಾಗಿ ಕಟ್ಟವ್ರೆ, ನೀಟಾಗಿ ಹೊಡೆದವ್ರೆ ಗುರು. ಬ್ಯಾಕ್ ಸೈಡ್ ಒಂದ್ಸಲ ನೋಡ್ಬೋಣ ಅಂತೇಳ್ರಿ. ಮೇನ್ ಬ್ಯಾಕ್ ಸೈಡೇನೆ ಏನಾರು ಆಗಿದ್ರೆ. ಏನೂ ಆಗಿಲ್ಲ, ಲೂಸ್ ಆಗೈತೆ ಹಗ್ಗ, ಸ್ವಲ್ಪ ಲೈಟಾಗಿ ಲೂಸ್ ಆಗವೆ. ಇರಲಿ, ಒಂದು ಸ್ವಲ್ಪ ಟೈಟ್ ಮಾಡ್ಕೊಂತೀನಿ ಅದು.
ಟೈಟ್ ಮಾಡ್ಕೋಬೇಕು. ಒಂದು ರೌಂಡು ಟೈಟ್ ಮಾಡ್ಬಿಡ್ತೀನಿ ತಡ್ರಿ ಎಲ್ಲ ಹಗ್ಗನ. ಚಳ್ಳಕೆರೆ ಹತ್ರ ಬಂದೆ. ಚಳ್ಳಕೆರೆ ಹತ್ರ ಈ ಹೊಸ ಬೈಪಾಸಲ್ಲಿ ಹೋಗ್ತಾ ಇರೋದು ಇದೆ ಫಸ್ಟು. ನಾನು ಪ್ರತಿ ಸಲ ಕೆಳಗಡೆ ಸೀದಾ ಸಿಟಿ ಒಳಗಡೆ ಹೋಗೋ ರೋಡ್, ಅಲ್ಲೇನು ಹೋಗ್ತಾ ಇದೆ ರೋಡು, ಅಲ್ಲಿ ಹೋಗ್ಬೇಕಾಗಿತ್ತು. ಈ ಸಲ ಬೈಪಾಸಲ್ಲಿ ಹೋಗ್ತಾ ಇರೋದು ಪರವಾಗಿಲ್ಲ. ಇದು ಒಂದು ಸ್ವಲ್ಪ ಖುಷಿಯಾಗಿರೋ ವಿಷಯನೇ. ಯಾಕೆಂದರೆ ಚಳ್ಳಕೆರೆ ಸಿಟಿ ಒಳಗಡೆ ಡೇ ಟೈಮಲ್ಲಿ ಪಾಸ್ ಮಾಡಬೇಕು, ಬೆಳಗಿನ ಜಾವ ಮತ್ತು ಅಲ್ಲ ಬೆಳಗ್ಗೆ ಟೈಮಲ್ಲಿ ಸಂಜೆ ಟೈಮಲ್ಲಿ ಹೆವಿ ಜನ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಎಷ್ಟೋ ಟೈಮ್ ಬಳ್ಳಾರಿ ಕಡೆ ಬಂದಾಗ ಬಳ್ಳಾರಿಲೇ ಓಡಾಡ್ಬೇಕಾದ್ರೆ ನೋಡಿದ್ದೀನಲ್ಲ, ಇವಾಗ ಆರಾಮಾಗಿ ಹೋಗ್ಬಿಡ್ಬೋದು. ಒಂಥರ ಹೊಸ ಫೀಲಿಂಗ್ ಗುರು ಇಲ್ಲಿ. ಲೈಟು ಮತ್ತೆ ಇಲ್ಲೆಲ್ಲ ಇದಾವಲ್ಲ, ಚೆನ್ನಾಗಿದೆ. ಅಲ್ಲಿ ಟೀ ಕುಡ್ಕೊಂಡು ಹೊರಟು ನಾನ್ ಸ್ಟಾಪಾಗಿ ಬಂದ್ಬಿಟ್ಟೆ ಸಿರಾ ಹತ್ರ. ಸಿರಾ ಟೋಲ್ ಹತ್ರ ಒಂದು ಟೀ ಕುಡಿಯೋಕೆ ನಿಲ್ಸೋಣ, ಅದು ಬಿಟ್ಟು ಅಲ್ಲಿಂದ ಮತ್ತೆ ನಾನ್ ಸ್ಟಾಪ್ ಹೊಡಿಯೋಣ. ಟೈಮು 1:30 ಆಗೈತೆ ಇವಾಗ. ಹೈಟ್ ಲೋಡಲ್ಲಿ ಗಾಡಿ ಹೊಡಿಯೋ ಮಜಾನೇ ಬೇರೆ ಗುರು, ಮಾತ್ರ ಸಖತ್ತಾಗಿ ಹೊಡಿಬೋದು. ಸರಿಯಾಗಿ ನುಗ್ಗುತ್ತೆ ಹೈಟ್ ಲೋಡಲ್ಲಿ ಹೇಳ್ಬೇಕು ಅಂದ್ರೆ ಗಾಡಿ. ಇನ್ನು ನಮ್ಮ ಅವು ಇವು ಗ್ರಾನೈಟು ಕಲ್ಲು ರೋಡ್ಗಳಲ್ಲಿ ಅಷ್ಟು ಹೋಗಲ್ಲ ಗಾಡಿ. ಅಯ್ಯೋ ಸಿಕ್ಕಾಪಟ್ಟೆ ಗೇರ್ ಕೇಳುತ್ತೆ. ಇದ್ರಲ್ಲಿ ಜಿಂಕೆ ಜಿಂಕೆ ಹೋದಂಗೆ ಹೋಗ್ತದೆ ಹಂಗೆ ಹೈಟ್ ಲೋಡಲ್ಲಿ. ಇತ್ತೀಚೆಗೆ ಹೈಟ್ ಲೋಡೇ ಮಾಡಿರಲಿಲ್ಲ ನಾನು, ಭಾಳ ದಿವಸ ಆಗೋಗಿತ್ತು. ಸಿರಾ ಟೋಲಲ್ಲಿ ಇದ್ದೀನಿ ಇವಾಗ. ಸ್ಟಾಪ್ ಆಗಿದ್ದಂಗೆ ಟೀ ತಗೊಳೋಣ ಅಂತ. ಇನ್ನು ಇಲ್ಲೇ ಹುಚ್ಚೋಯ್ತಾನೆ. ನೆಕ್ಸ್ಟು ಬಂದ್ಬಿಟ್ಟು ಡಾಬಸ್ಪೇಟೆಲೇ ನಿಲ್ಸೋದು. ಅಲ್ಲಲ್ಲಿ ನಿಲ್ಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಹೈಟ್ ಐತಲ್ಲ ಹಗ್ಗ, ಅಲ್ಲೇನು ಲೂಸ್ ಆಗಿಲ್ಲ, ಅಲ್ಲಿ ಟೈಟ್ ಮಾಡ್ಕೊಂಡೆ. ಸದ್ಯಕ್ಕೆ ಅದೇ ಏನಾರು ಜರ್ಗಿರಿಗೆ ಬಿಟ್ಟರೆ ಕಷ್ಟ. ಹಾಗಾಗಿ ಒಂದು 50 ಒಂದು 60 ಕಿಲೋಮೀಟ್ರಿಗೆ ಒಂದೊಂದ್ಸಲಿ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋದು. ಟೀ ಕುಡಿದ್ಬಿಟ್ಟು ಹೋಗೋಣ ಮುಂದಕ್ಕೆ. ತುಮಕೂರು ಹತ್ತತ್ರ ಬಂದ್ಬಿಟ್ಟೆ, ವಸಂತ ನರಸಾಪುರ ಎಲ್ಲ ಬಿಟ್ಬಿಟ್ಟು. ಅಲ್ಲಿ KSRTC bus ಅವರೊಬ್ಬ ಚಮ್ಮ ಕೊಟ್ಕೊಂಡು ಹೋದ. ಪ್ರೈವೇಟ್ ಬಸ್ ಅವರು, ನಾನು ನೋಡಿದ ಮಟ್ಟಿಗೆ ಸ್ಲೀಪರ್ ಕೋಚ್ ಬಸ್ ಅವರು, ಅವ್ರು ಏನೇ ಸ್ಪೀಡ್ ಹೊಡೋದ್ರು ಕೂಡವ ಗಾಡಿನ ನಮಗೆ ಲಾರಿ ಅವ್ರಿಗೆ ತೊಂದರೆ ಕೊಡೋ ಥರ ಹೋಗಲ್ಲ. ಎಲ್ಲ ಕೆಲವೊಬ್ರು ಹೋಗ್ತಾರೆ, ಅದ್ ಬಿಟ್ಟೆ ಮಿಕ್ತವ್ರು ಕರೆಕ್ಟಾಗಿ ಈಗ ಏನ್ ಮಾಡ್ತಾರೆ, ತೊಂದರೆ ಕೊಡಲ್ಲ, ಅವ್ರ ಪಾಟಿಗೆ ಅವ್ರು ಹೋಗ್ಬಿಡ್ತಾರೆ ಸೈಡಲ್ಲಿ ಜಾಗ ಇದ್ರೆ. KSRTC ಅವ್ರು ಹಂಗ್ ಮಾಡಲ್ಲ, ಅವ್ರೊಂದ್ ಸ್ವಲ್ಪ ಎಕ್ಸ್ಟ್ರಾಡಿನರಿ ಅವರು. ಜಾಗ ಇರ್ಲಿ ಬಿಡ್ಲಿ, ಒಂಚೂರು ಜಾಗ ಇದ್ರೆ ಸಾಕು, ಬಂದು ತೂರಿಸ್ಬಿಡೋದು. ನಾನು ಸೆಂಟ್ರಲ್ಲೇ ಹೋಗ್ತಾ ಇದ್ದೆ, ರೈಟ್ ಸೈಡಿಂದ ಬಂದ, ಒಂದ್ ಕಡೆ ಒಂದ್ ಗಾಡಿ ಇತ್ತು. ಗಾಡಿಗೂ ಇದಕ್ಕೂ ನಮಗೂ ಈಗ ಆ ಗಾಡಿ ಬಂದ್ಬಿಟ್ಟು ರೈಟ್ ಸೈಡಲ್ಲಿತ್ತು, ನಾನು ಸೆಂಟ್ರಲ್ಲಿದ್ದೆ. ಆ ಗಾಡಿಗೂ ನನಗೂ ಸುಮಾರು ಒಂದು 20 ಅಡಿ ಡಿಸ್ಟೆನ್ಸ್ ಅಂದ್ಕೊಳ್ಳೋಣ ಅಷ್ಟೇ ಇದ್ದಿದ್ದು. ಬಂದವನ್ ಬಂದವನೇ ಲೆಫ್ಟಲ್ಲಿ ನನ್ನ ಗಾಡಿ ಐತೆ, ಲೆಫ್ಟ್ ಲೈನಲ್ಲಿ ಬಂದ್ ಬರ್ರಂತ ಲೆಫ್ಟಿಗೆ ಎಳೆದ್ಬಿಟ್ಟ.
ನಾನು ಬ್ರೇಕ್ ಹಿಡಿದೆ, ಬ್ರೇಕ್ ಹಿಡಿದು ಸದ್ಯ ಹಿಂದೆ ಮಿರರ್ ಎಲ್ಲ ಟಚ್ ಆಗೋದು ಜಸ್ಟ್ ಮಿಸ್ಸಲ್ಲಿ. ಬ್ರೇಕ್ ಹಿಡಿದು ಹಂಗೂ ಸ್ವಲ್ಪ ಲೆಫ್ಟಿಗೆ ಎಳ್ದೆ. ಲೆಫ್ಟಿಗೆ ಎಳೆದ ತಕ್ಷಣ ಲೆಫ್ಟಲ್ಲಿ ಇದ್ದು ನನಗೆ ಉಗಿದೋದ. ಆಮೇಲೆ ಹಾರನ್ ನೋಡಿದೆ ಅವ್ರಿಗೆ, KSRTC bus ಅವ್ನಿಗೆ ಹಾರನ್ ನೋಡಿದೆ, ಹೆಡ್ಲೈಟ್ ಎಲ್ಲ ಬ್ಲಿಂಕ್ ಮಾಡಿದೆ, ನಿಲ್ಸು ನಿಲ್ಸು ಅಂತ. ನನ್ನ ಮಗ ಹೊಂಟೋಗ್ಬಿಟ್ಟ. ಇಂಥ ತುಕಾಲಿ ನನ್ನ ಮಕ್ಳು ಇರ್ತಾರೆ ಕೆಲವೊಬ್ರು, ಅದೇನು ಹಂಗೆ ಹೊಡಿತಾರೋ ಗೊತ್ತಿಲ್ಲ, ಏನು ದೌಲತ್ತೋ ಏನು ಅಂತ ಗೊತ್ತಿಲ್ಲ ಮಾತ್ರ. ಅದೇನು ಎಕ್ಸ್ಪೀರಿಯನ್ಸ್ ಇದ್ದು ಹೋಗ್ತಾರೋ ಎಕ್ಸ್ಪೀರಿಯನ್ಸ್ ಇಲ್ದಲೇ ಹೋಗ್ತಾರೋ ಗೊತ್ತಿಲ್ಲ. ಅದ್ರಲ್ಲಿ ಬರೀ ಇವಾಗ ಬರೀ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಬಿಟ್ಟವ್ರೆ. ಅವಕ್ಕೆಲ್ಲ ಏನು ಗೊತ್ತೇ ಇರಲ್ಲ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಡಿರೋಕೆ. ಏನು ಮಾಡ್ತೀರಾ ಅಂಥವನ್ನೆಲ್ಲ ಬಸ್ ಈಗ ಕೊಟ್ಬಿಟ್ಟು ಸುಮ್ಮನೆ ಬಸ್ಗಳು ಹಾಳಾಗ್ತಾವೆ, ಆಕ್ಸಿಡೆಂಟ್ಗಳು ಎಲ್ಲ. ಇಲ್ಲೊಂದು ಸ್ವಲ್ಪ ಬೈಕ್ ಬಂದಂಗೆ ಆಯ್ತು ಗುರು. ಇಲ್ಲಿ ಸ್ವಲ್ಪ ಸ್ಲೋಪ್ ಆಯ್ತು ಲೆಫ್ಟಿಗೆ, ಇದಕ್ಕಿದ್ದಂಗೆ ಗಾಡಿ ಮಲ್ಬಿಡುತ್ತೆ. ಅದೇ ಈ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂತವ್ರೆ ಎಲ್ಲ, ಅವ್ರಿಗೆಲ್ಲ ಏನು ಎಕ್ಸ್ಪೀರಿಯನ್ಸ್ ಇರಲ್ಲ. ಎಷ್ಟು ಆಕ್ಸಿಡೆಂಟ್ ಆಗ್ತವೆ ಅಂದರೆ KSRTCಲಿ ಈ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಡಿರೋರು. ಏನು ಗೌರ್ಮೆಂಟ್ ಅವ್ರು ಏನು ಇದು ಮಾಡ್ತಾರೋ ಗೊತ್ತಿಲ್ಲ. ನಾವೆಲ್ಲ ಅಪ್ಲಿಕೇಶನ್ ಹಾಕಿ ಕಾಯ್ತಾ ಇದೀವಿ ಗುರು 19ರಿಂದನೂ. ಇನ್ನೂ ಅದು ಎಮ್ಮೆ ಆಮೆ ವೇಗದಲ್ಲಿ ಹೋಗ್ತಾ ಐತೆ ಇನ್ನೂ ಅದ್ರದ್ದು ಪ್ರೊಸೆಸ್ಸು. ಬರೀ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡವ್ರೆ, ಅದು ಬಿಟ್ಟರೆ ಟ್ರ್ಯಾಕ್ ಟೆಸ್ಟ್ ಬಂದ್ಬಿಟ್ಟು ಇನ್ನೂ ಮಾಡೇ ಇಲ್ಲ. ಟ್ರ್ಯಾಕ್ ಟೆಸ್ಟಿಗೆ ಇನ್ನೂ ಡೇಟು ಇನ್ನೂ ಕೊಡೋದ್ರಲ್ಲೇ ಅವರೇ. ಈಗೇನೋ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನ ಥರನ ಮಾಡಿರಬೇಕು. ಎಂತೆಂಥವ್ರಿಗೋ ಗಾಡಿಗಳು ಕೊಟ್ಬಿಟ್ಟು ಈಗ ಎಷ್ಟು ಆಕ್ಸಿಡೆಂಟ್ ಆಗ್ತವೆ. ಮೊನ್ನೆ ಮಂಡ್ಯದಲ್ಲಿ ಒಂದು ಆಯ್ತು ಆಕ್ಸಿಡೆಂಟು, ಅದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಇದ್ದೊಂದೇನೆ. ಅಲ್ಲ, ಬೇರೆ ಅರ್ಥ ಮಾಡ್ಕೊಳೋದು ಬೇಡವಾ? ಸಡನ್ನಾಗಿ ಹಂಗೆ ಎಳೆದು ಬಿಟ್ರೆ, ಇದ್ಕಿದ್ದಾಗ ಹಂಗೆ ಎಳೆದು ಬಿಟ್ರೆ ಏನಾಗಬೇಕು ನಾವು ಲಾರಿಯವರು? ಹೈವೇಲಿ ಹೈವೇ ಅಂದಮೇಲೆ ಕಡಿಮೆ ಅಂದ್ರೆ ಒಂದು 60-70 ಸ್ಪೀಡ್ ಇದ್ದೇ ಇರುತ್ತೆ. ಹಂಗೆ ಪಟ್ಟಂತ ಬಂದು ಲೆಫ್ಟಿಗೆ ಎಳೆದ್ರೆ ನಾವು ಕಂಟ್ರೋಲ್ ಮಾಡಕ್ ತಾನೇ ಆಗುತ್ತಾ? ಇಲ್ಲ ಲೆಫ್ಟಿಗೆ ಇದ್ದವನಿಗೆ ನಾವು ಗುದ್ದಬೇಕಾಗತ್ತೆ ಲೆಫ್ಟಲ್ಲಿ ಇದ್ದವನಿಗೆ. ಡಾಬಸ್ಪೇಟೆ ಅಪ್ಪ ಹತ್ತುತ್ತಾ ಇದ್ದೀನಿ. ನನಗೆ ರೂಟ್ ಬಂದ್ಬಿಟ್ಟು ಎರಡು ಆಪ್ಷನ್ ಐತೆ ಈಗ. ಒಂದು ನೆಲಮಂಗ್ಲಕ್ಕೆ ಹೋಗಿ ಅಲ್ಲಿಂದ ಮಧುರೆ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟು ರಾಜನಗುಂಟೆ ಹೋಗೋದು. ಇಲ್ಲ ನೆಲಮಂಗ್ಲದಿಂದ ಹೆಸರುಘಟ್ಟ ಹೋಗಿ ಹೆಸರುಘಟ್ಟದಿಂದ ಅದು ರಾಜನಗುಂಟೆ ಹೋಗುತ್ತೆ. ಅವೆರಡೂ ರೋಡು ಚೆನ್ನಾಗಿಲ್ಲ, ಗುಂಡಿಗಳು ಬಿದ್ದುಬಿಟ್ಟವೆ, ಮತ್ತು ಮರಗಳೆಲ್ಲ ಐತೆ. ಮರಗಳು ಕೊಂಬೆಗಳು ಸ್ವಲ್ಪ ರೋಡ್ ಕಡೆಗೆ ಬಂದಿರೋದ್ರಿಂದ ಹೈಟು ಪ್ರಾಬ್ಲಮ್ ಆಗುತ್ತೆ. ಸುಮ್ಮನೆ ಟಚ್ ಆಗಿ ತರಿಸ್ಕೊಂಡು ಟಾರ್ಪಲ್ ಗಿರ್ಪಲ್ ಎಲ್ಲ ಕಿತ್ತೋಗುತ್ತೆ ಆಮೇಲೆ. ಹಂಗಾಗಿ ಬೆಸ್ಟ್ ರೂಟ್ ಅಂತ ಡಾಬಾಸ್ಪೇಟೆಯಿಂದ ಲೆಫ್ಟ್ ತಗೊಂಡ್ರೆ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ರಾಜನಗುಂಟೆ ಹೋಗೋ ರೂಟು ಹೋಗೋಣ ಅಂತ ಇದ್ದೀನಿ. ದೂರ ಆಗುತ್ತೆ, ಆದರೆ ಹೈವೇ ಅಲ್ಲ, ಟಾಪ್ ಆ್ಯಂಡ್ ಟಾಪು, ಟೆನ್ಷನ್ ಇರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಇಲ್ಲಿ ನಾವು ಸುತ್ತಿ ಬಳಸ್ಕೊಂಡು ಆ ಗುಂಡಿ ಗೊಟ್ರೆ ಇಳಿಸ್ಕೊಂಡು ಅಷ್ಟು ಟೈಮ್ ತಗೊಳಕ್ಕಿಂತ ಇನ್ನೂ ಬೇಗನೆ ಹೋಗ್ಬಿಡ್ಬೋದು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬಿಟ್ಟು ಹೋದರೆ. ಹಂಗಾಗಿ ಹಂಗೆ ಹೋಗೋಣ ಅಂತ.
ಡಾಬಸ್ಪೇಟೆ ಬಿಟ್ಟು ಮುಂದಕ್ಕೆ ಬಂದೆ, ಹತ್ತುತ್ತಾ ಇದ್ದೀನಿ. ಯಾರೋ ಟಾರ್ಚ್ ಹೊಡಿತಾವ್ರೆ. RTO ಗಿರ್ಟಿಒ ಇದ್ದಾರ ಗುರು, RTOನೇ ಇರಂಗವ್ರೆ ಪಕ್ಕಾ ಗುರು. ಹೈಟ್ ಜಾಸ್ತಿ ಐತೆ, ಕೇಸ್ ಬರಿತೀನಿ ಅಂದರು. ಏನೋ ಮಾತಾಡಿ ಒಂಚೂರು ಸೆಟ್ಲ್ಮೆಂಟ್ ಮಾಡ್ಕೊಂಡು ಬಂದಿದ್ದಾಯಿತು.
ದೊಡ್ಡಬಳ್ಳಾಪುರ ಎಂಟ್ರೆನ್ಸಿಗೆ ಬಂದು ಬೈಪಾಸಿಂದ ಲೆಫ್ಟ್ ತಗೊಂಡೆ, ಬೈಪಾಸಲ್ಲಿ ಹೋಗ್ಲಿಲ್ಲ. ಬೈಪಾಸಲ್ಲಿ ಹೋದ್ರೆ ಅಲ್ಲೇನೈತೆ ಅಂದರೆ ರೈಲ್ವೆ ಟ್ರ್ಯಾಕ್ ಐತಲ್ಲ, ಅಲ್ಲಿ ಜಾಗ ಇಲ್ಲ, ಅಲ್ಲಿ ಕೆಳಗಿಳಿಯಕ್ಕೆ ಜಾಗನೂ ಕೊಟ್ಟು ಇಲ್ಲ ಅವರು, ಮತ್ತು ಹೋಗಕ್ಕೂ ಆಗಲ್ಲ ಅಲ್ಲಿ. ಹಂಗಾಗಿ ದೊಡ್ಡಬಳ್ಳಾಪುರ ಸಿಟಿ ಒಳಗೆ ಬಂದ್ಬಿಟ್ಟು ಇಲ್ಲಿಂದ ಮಾಮೂಲಿ ರಾಜಗುಂಟೆ ರೋಡ್ಗೆ ಹೋಗ್ಬೇಕು. ಇನ್ನೇನು ಮುಂದೆ ಸರ್ಕಲ್ ಸಿಗುತ್ತೆ, ಸರ್ಕಲಿಂದ ರೈಟ್ ತಗೊಂಬಿಟ್ಟು ಸೀದಾ ಹೋಗೋಣ. ಇನ್ನೊಂದು 15 ಕಿಲೋಮೀಟ್ರ್ ಐತೆ. ಮಂಜಣ್ಣಂದು ಇದೇ ಊರು ಕಣ್ರಪ್ಪ. ಬಂದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆಗ್ಬಿಟ್ರಲ್ಲ ರೀಲ್ಸ್ ಮಾಡ್ಕೊಂಡು. ಒಂದ್ಸಲಿ ಟ್ರ್ಯಾಕ್ಟರ್ ಓಡಿಸ್ಕೊಂಡು ಹೋಗ್ತಾ ಇದ್ರಪ್ಪ, ಗಾಡಿ ಪಾಸ್ ಆಯ್ತು ಒಂದ್ಸಲಿ. ಯಾವಾಗಲೂ ಒಂದು ಟೈಮು ಮಾತಾಡ್ಸೋಕ್ಕಾಗಿರ್ಲಿಲ್ಲ. ಯಾವಾಗ ಸಿಕ್ಕರೆ ಮಾತಾಡಿಸ್ಬೇಕು ಅವಯ್ಯನ. ಯಾವ್ದೋ ಡೈಲಾಗ್ ಫೇಮಸ್ ಐತಲ್ಲ, ಬಂದ್ರು ಮನೇಲಿ ಕೂತ್ಕೊಂಡು ಏನ್ರ ಮಾಡ್ತೀರಾ, ನಿಮ್ಮ ಅಮ್ಮನ್ ಚಪ್ಪಲಿ ಸೈಜ್ ಗೊತ್ತೇಂದ್ರು ಅಂತನಲ್ಲ. ಇನ್ನೇನ್ ಇವಾಗ ಈ ರೋಡಲ್ಲಿ ರೈಟ್ ತಗೋಬೇಕಿಲ್ಲಿ, ಸೀದಾ ಹೋದ್ರೆ ದೇವನಹಳ್ಳಿ ಹೊಂಟೋಗ್ತದೆ, ಮತ್ತೆ ಬೈಪಾಸ್ಗೆ ಜಾಯಿನ್ ಆಗುತ್ತೆ ರೋಡು. ನಾವು ರೈಟ್ ತಗೊಂಡ್ಬಿಟ್ಟು ಸೀದಾ ರಾಜನಗುಂಟೆ ಕಡೆಗೆ ಹೋಗೋಣ. ಈಗ 4:30 ಆಗೈತೆ ಟೈಮು. ಇಲ್ಲಿ ಬೈಪಾಸ್ ಹತ್ರ ಇವರು ಜಾಗ ಕೊಡ್ಬೇಕಾಗಿತ್ತು. ನಾನು ಬೈಪಾಸಲ್ಲೇ ಬಂದಿದ್ರೆ ಇಲ್ಲಿ ಜಾಯಿನ್ ಆಗ್ಬೇಕಾಗೋದು, ಬಟ್ ಜಾಗ ಕೊಟ್ಟಿಲ್ಲ ಇಲ್ಲಿ ನೋಡ್ರಿ. ಸರ್ವಿಸ್ ರೋಡ ಕೊಟ್ಟಿಲ್ಲ ಇಲ್ಲಿ. ಹೇಳ್ಬೇಕಂದ್ರೆ ಹೈವೇಯಿಂದ ಈ ರೋಡಿಗೆ ಜಾಯಿನ್ ಆಗಕ್ಕೆ ಸಿಟಿ ಒಳಗಿಂದ ಬಳಸ್ಕೊಂಡ್ ಬರ್ಬೇಕು ಹೊರತು ಹೈವೇಯಿಂದ ಡೈರೆಕ್ಟ್ ಅಲ್ಲೆಲ್ಲಾದ್ರೂ ಲೆಫ್ಟಲ್ಲಿ ಏನಾದರೂ ಒಂದು ಸ್ವಲ್ಪ ಜಾಗ ಕೊಟ್ಟಿದ್ರೆ ಫ್ಲೈಓವರ್ ಟೈಪ್ ಡೌನ್ಗೋ ಅಥವಾ ಸರ್ವಿಸ್ ರೋಡ್ ಹಿಂದೆನಿಂದನೋ ಕೊಟ್ಟಿದ್ರು ನಡೀತಾ ಇತ್ತು. ಅಂದ್ರೆ ಕೊಡೋದಕ್ಕೆ ಏನಂದ್ರೆ ರೈಲ್ವೆ ಟ್ರ್ಯಾಕ್ ಐತೆ ಪಕ್ಕದಲ್ಲೇನೆ. ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಇವರು ಸ್ವಲ್ಪ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲಿಗೇನೋ ಎಂಡ್ ಆಗೈತೆ ನೋಡ್ರಿ ರೋಡು, ಇಲ್ಲೇ ಡೆಡ್ ಎಂಡು ಲಾಸ್ಟಲ್ಲಿ. ಈ ಕಡೆನೂ ಅಷ್ಟೇ ರೋಡ್ ಇಲ್ಲ. ಟಾಫೆ ಟ್ರ್ಯಾಕ್ಟರ್ ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಇಲ್ಲೇನೆ ಆಗೋದು. ಟ್ರ್ಯಾಕ್ಟರ್ದು ಫ್ಯಾಕ್ಟ್ರಿ ಐತೆ ಇಲ್ಲಿ, ಅದು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇನೆ ಇರೋದು ದೊಡ್ಡಬಳ್ಳಾಪುರದಲ್ಲಿ. ಮುಂಚೆ ಬ್ರಿಡ್ಜ್ ಇನ್ನೂ ಆಗಿರ್ಲಿಲ್ಲ, ಅವಾಗ ಕೆಳಗಿಂದ ಹೋಗ್ಬೇಕಾಗಿತ್ತು ಸುತ್ತ ಹಾಕೊಂಡು. 5 ವರ್ಷದಿಂದ ಅನ್ಸುತ್ತೆ, ಒಂದು 5-6 ವರ್ಷ ಆಗಿರ್ಬೇಕು ಮೋಸ್ಟ್ಲಿ. ಆ ಟೈಮಲ್ಲಿ ಕೆಳಗಿಂದ ರೈಲ್ವೆ ಟ್ರ್ಯಾಕು ದಾಟಿ ಹೋಗ್ಬೇಕಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಐತೆ ಎದುರುಗಡೆ, ಅದು ಕಾಣಲ್ಲ ಇವಾಗ. ಟ್ರ್ಯಾಕ್ಟರ್ ಎಲ್ಲ ಟಾಫೆ ಏನು ಹೋಗುತ್ತೆ ಅಂದ್ರೆ ಮೆಸ್ಸೆ ಫರ್ಗೂಸನ್ ಟಾಫೆ, ಅದು ಬಂದು ಇಲ್ಲೇನೆ ಮ್ಯಾನುಫ್ಯಾಕ್ಚರ್ ಆಗೋದು. ನೇನ್ ಬಂದ್ಬಿಟ್ಟೆ ರಾಜನಕುಂಟೆ ಹತ್ರ. ಹಿಂದೆ ಒಂದು ಟೋಲ್ ಇತ್ತು, ಆ ಟೋಲ್ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದಿದ್ದೀನಿ. ಮುಂದೆ ನಂದು 1.5 ಕಿಲೋಮೀಟರ್ ಇರ್ಬೋದು ಅಷ್ಟೇನೆ. ಉಪೇಂದ್ರ ಅವ್ರದ್ದು ಇಲ್ಲೇನೆ ಒಂದು ರೆಸಾರ್ಟ್ ಏನೋ ಐತೆ ಅಲ್ಲಿ, ಈ ಸೈಡೇ ಇರೋದು. ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೂ ಯಾವುದು ಅಂತ. ಇಲ್ಲೊಂದು 2-3 ಇದಾವೆ ರೆಸಾರ್ಟ್ಗಳು. ಇವತ್ತೇನು ಖಾಲಿ ಏನು ಆಗಲ್ಲ, ಆಗ ಡೌಟ್. ಇವತ್ತು ಭಾನುವಾರ ಆಗಿರೋದ್ರಿಂದ. ಇದು ಬಂದು KMF cattle feed factory ಅಲ್ವಾ, ಡೌಟೇನೆ ಖಾಲಿ ಮಾಡೋದು ಭಾನುವಾರ. ಇರಲಿ, ಯಾಕಂದರೆ ಗಾಡಿಗಳು ಬೇರೆ ಬೇರೆ ಕಡೆಯಿಂದೆಲ್ಲ ಲೋಡ್ ಆಗಿರ್ತವೆ, ಮತ್ತೆ ಅವಾಗ ಬಂದು ಸೀರಿಯಲ್ಗಳು ಹಾಕ್ಬಿಟ್ರೆ ಕಷ್ಟ. ಹಂಗಾಗಿ ನಾನು ಎಲ್ಲೂ ಮಲ್ಕೊಳಕ್ ಹೋಗಲಿಲ್ಲ, ಬಂದ್ಬಿಟ್ಟಿದ್ದು.
ಮತ್ತೆ ಮಲ್ಕೊಳ್ಳೋಣ, ಬೇರೆ ಗಾಡಿಗಳು ಸೀರಿಯಲ್ ಹಾಕೋಣ, ಆಮೇಲೆ ಮತ್ತೆ ನಾಳೆ ನಾಡಿದ್ದು ಅಂತ ಹಿಂಗೆ ಇದು ಮಾಡೋದು. ಯಾಕೆಂದ್ರೆ ಇವತ್ತು ನಾಳೆ, ಇವತ್ತಾಗಿಲ್ಲ ಅಂದ್ರೆ ನಾಳೆ ಆಗಲೇಬೇಕಾದ್ರೆ ಸೋಮವಾರ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಗೇಟ್ ಎಲ್ಲಿ ಇದಾ? ಯಾವ್ದು ಗುರು ಗೇಟು? ಇಲ್ಲಿ ಒಂಚೂರು ಮುಂದೆ ಐತೆ ಗೇಟು. ಇದೆಲ್ಲ ಅದೇನೆ ಒಟ್ಟಿನಲ್ಲಿ ಕೆಟಲ್ ಫೀಡ್ದೇನೆ. ಹೋಗ್ಬಿಟ್ಟು ಬಿಲ್ ಕೊಟ್ಟು ಫಸ್ಟ್ ಎಂಟ್ರಿ ಮಾಡಿಸ್ಬಿಡ್ತೀನಿ. ಹಂಗೆ ಗಾಡಿಗಳು ಎಷ್ಟಿದಾವೆ ಕೇಳ್ಕೊಂಬಿಟ್ಟು ನೋಡೋಣ. ಸೀರಿಯಲ್ ಬಿದ್ದುಬಿಟ್ರೆ ಸಮಾಧಾನ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕನ್ಸುತ್ತೆ. ಎಲ್ಲಿದೆ ಗೇಟು? ಮುಂದೆ ಐತೆ ಗೇಟು, ಅಲ್ಲಿ ಬ್ಲಿಂಕ್ ಆಗ್ತೈತಲ್ಲ ಎಲ್ಲೋ ಲೈಟಲ್ಲಿ. ಇಲ್ಲೇ ಗೇಟ್ ಸೈಡ್ ಹೇಳ್ಬಿಟ್ಟು ಎಂಟ್ರಿ ಕೊಟ್ಬಿಡೋಣ ಫಸ್ಟು, ಎಲ್ಲ ಎಂಟ್ರಿ ಮಾಡಿಸ್ಬಿಡೋಣ ಫಸ್ಟು ಬಿಲ್ ಕೊಟ್ಟು. ಪಕ್ಕ ಇದೆ. ಪಾರ್ಕಿಂಗ್ ಬಂದ್ಬಿಟ್ಟು ಮುಂದೆ ಐತೆ, ಪಾರ್ಕಿಂಗ್ ಮುಂದಕ್ಕೆ ಹಾಕ್ಬೇಕು ಅಲ್ಲೋಗಿ. ಸದ್ಯಕ್ಕೆ ಬಿಲ್ ಕೊಟ್ಟು ಎಂಟ್ರಿ ಮಾಡಿಸ್ಬಾರ್ದು ಅಷ್ಟೇ. ಅವರು ಎಂಟ್ರಿ ಮಾಡಿಸ್ಬಿಟ್ಟು ಬಂದೆ. ಪಶು ಆಹಾರ ಕಾರ್ಖಾನೆ ಅಂತ ಐತೆ ನೋಡ್ರಿ. 6 ಗಾಡಿ ಏನೋ ಇದಾವಂತೆ ಗುರು, ಇವತ್ತು ಮಾಡ್ತಾರಂತೆ ಭಾನುವಾರನು. ಅಂದರೆ ನಂದು ಮೋಸ್ಟ್ಲಿ ಇವತ್ತಾಗ ಡೌಟು, ನಾಳೆಗಂತೂ ಆಯ್ತದೆ. ಇವತ್ತೊಂದು 3-4 ಗಾಡಿ ಖಾಲಿ ಮಾಡಿದ್ರು ಕೂಡವ ನಾಳೆಗೆ ಸೋಮವಾರ ಒಂದು 3ನೇ ಗಾಡಿ ಅಥವಾ 2ನೇ ಗಾಡಿ ಖಾಲಿ ಆಗ್ಬೋದು ನಂದು. ಹೆಚ್ಚು ಕಮ್ಮಿ ನಾಳೆ ಆದರೂ ಸಾಕು, ತೊಂದರೆ ಇಲ್ಲ. ಈ ಪಾರ್ಕಿಂಗು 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 ಚೂರು ಮುಂದೆ ಇರ್ಬೋದಾ? ಚೂರು ಮುಂದಕ್ಕೆ ಐತೆ ಗುರು. ಹಾಂ, ಇಲ್ಲೇ ನಾವು ಒಳಗಡೆಗೆ ಹೋಗ್ಬೇಕು. ಸ್ವಲ್ಪ ಲಾಂಗ ಎತ್ಕೊಬಿಡೋಣ. ಅಯ್ಯೋ ಗಾಡಿ ಬತ್ತೈತೆ, ಹೋಗ್ಬಿಡ್ಲಿ ಇಲ್ಲಿ ಗಾಡಿ ಹಿಂದ್ಗಡೆ. ಓರಪ್ಪ ಪಾಸ್ ಆಗ್ಬಿಡ್ರಿ, ಬೇಜಾರು ಮಾಡ್ಕೊಬೇಡಿ. ನಾನು ಸ್ವಲ್ಪ ಲಾಂಗಾಗಿ ತಗೋಬೇಕು, ಅದಕ್ಕೆ ನಿಲ್ಸಿರೋದು. ನಮ್ದು ಹಬ್ಬ ಆಯ್ತಲ್ಲ, ಹಂಗಾಗ್ಬಿಟ್ಟು ತೊಂದರೆ ಇಲ್ಲ. ನಾಳೆ ನಾಡಿದ್ದು ನಾಳೆ ಖಾಲಿ ಆದ್ರೂ ಗಾಡಿ ಗೀಡಿ ವಾಟರ್ ವಾಶ್ ಮಾಡಿಸ್ಬಿಟ್ಟು ತೊಳಸ್ಬಿಟ್ಟು ನಿಲ್ಲಿಸಿ ಆರಾಮಾಗಿ ಹೋಗ್ಬೋದು. ಜಾಗ ಏನಪ್ಪ ಹಿಂಗೈತಿಲ್ಲಿ? ಅಯ್ಯಯ್ಯೋ ಅಯ್ಯಯ್ಯೋ, ನಿಧಾನ ಗುರು ನಿಧಾನ, ಜಾಗ ಮೊದಲೇ ಸರಿ ಇಲ್ಲ ಇಲ್ಲಿ. ನೋಡೋಣ ಪಾರ್ಕಿಂಗ್ ಒಳಗೆ ಎಷ್ಟೇ ನೋಡೋಣ ಗಾಡಿಗಳು ಗೊತ್ತಾಗತ್ತೆ. ಈ ಒಬ್ಬ ಬಾ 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 ಹೆಂಗ್ ಗುರು ಹಿಂಗೆ? ನಿಧಾನ ಇಳ್ಸು ಮಗ. ಹಾಂ ಹಂಗೆ ಜಾಣ ಮರಿ, ನಿಧಾನಕ್ಕೆ ಇಳಿಸು. ಬರೀ ಡೇಂಜರ್ ಐತೆ ಗುರು ಜಾಗ. ಆಗ್ತಾ ಗುರು ಪಾರ್ಕಿಂಗ್ಗೆ. ಈ ನನ್ನ ಮಗಂದು ಪಾರ್ಕಿಂಗ್ಗೆ ಒಂಥರ ಐತೆ ನೋಡ್ರಿ. ಗುಂಡಿಗಳು ಹೆಂಗವೆ, ಯಾವ ರೇಂಜ್ ಇದೆ ನೋಡ್ರಿ ಗುಂಡಿಗಳು. 1 2 3 4 5, ನಮ್ದು 6ನೇ ಗಾಡಿ ಗುರು. ಯಾವಾಗ ಬಂದವು ಗುರು ಈ ಗಾಡಿಗಳೆಲ್ಲ? ಅದು ಯಾವಾಗ ಲೋಡ್ ಆಗಿದ್ವಪ್ಪ? ಏನಿಲ್ಲ ಇದರಲ್ಲಿ ಒಂದೊಂದ್ಸಲಿ ಭಯ ಆಗ್ಬಿಡುತ್ತೆ. ವಾರಾನ್ಗಟ್ಲೆ ಆಲ್ಟ್ ಆಗ್ಬಿಟ್ಟಿದ್ದೀನಿ ಇದ್ರೊಳಗೆ. ಅಯ್ಯೋ ಬಿಕ್ಲಿಕ್ಕೆ ಒಂದೊಂದು ವಾರಗಟ್ಟಲೆ ಆಲ್ಟ್ ಆಗ್ಬಿಟ್ಟಿದ್ದೀನಿ ಇಲ್ಲಿ ಒಂದೊಂದು ಟೈಮಲ್ಲಿ. ಅದಕ್ಕೆ ಭಯ ಇನ್ನೇನಿಲ್ಲ, ಇರಲಿ. 4-5 ಗಾಡಿ ಅಲ್ವಾ, ನಡೀತದೆ. 2 ದಿವಸಕ್ಕೆಲ್ಲ ಖಾಲಿ ಮಾಡ್ತಾರೆ. ಸದ್ಯಕ್ಕೆ 5:30 ಆಗೈತೆ ಗುರು, ಮಲಿಕೊಂಬಿಡ್ತೀನಿ, ನಿದ್ದೆ ಇಲ್ಲ, ಕಂಟಿನ್ಯೂಸ್ ಆಗಿ ಬಂದಿರೋದು. ಎಲ್ಲರಿಗೂ good night, sweet dreams, take care and bye bye. Good night, good morning Guru, good morning. ನನಗೆ ಗುಡ್ ನೈಟು, ನಿಮಗೆಲ್ಲ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಈ ಗಾಡಿನ ಸೆಕ್ಯೂರಿಟಿ ಬಂದು ಕರೆದ್ರು ಪೇಮೆಂಟ್ ಮಾಡ್ಸೋದಕ್ಕೆ, ಆಚೆ ತಗೋರಪ್ಪ ಅನ್ಲೋಡ್ ಮಾಡ್ಸೋಕ್ಕೆ ಅಂದ್ಬಿಟ್ಟು. ಇವನು ಬಂದೊಂದು ಸ್ವಲ್ಪ ಲಾಂಗ್ ಆಗಿ ತಗೋಬೇಕು ತಾನೆ, ಬಂದವನು ಶಾರ್ಟಾಗಿ ಹೊಡೆದ್ಬಿಟ್ಟ ಲೆಫ್ಟಿಗೆ. ನೋಡಿರಿ ಟೈರು ಏನು ಹೌಸಿಂಗು ಮತ್ತು ಡಮ್ಮಿ ಹೌಸಿಂಗು ಎರಡೂ ಟೈರ್ ಹೊಡೆದೇ ಹೋದ್ವು ಅಂದ್ಕೊಂಡೆ ಗುರು, ಜಸ್ಟ್ ಮಿಸ್ಸು. ಈಗ ಸೆಂಟರ್ ಸಿಗಾಕೊಂಡೈತೆ. ಈಗ ಹಿಂದಕ್ಕೆ ಹೊಡೆದ್ರೆ ಹೌಸಿಂಗ್ ವೀಲ್ ಟಚ್ ಆಗುತ್ತೆ, ಹೌಸಿಂಗ್ ಟೈರು. ಮುಂದಕ್ಕೆ ಹೊಡೆದ್ರೆ ಡಮ್ಮಿ ಹೌಸಿಂಗ್ ಟೈರು. ನೋಡ್ರಿ ಆಲ್ರೆಡಿ ಅಲ್ಲೆಲ್ಲ ಸ್ವಲ್ಪ ಮಾರ್ಕು ಕಾಣ್ತೈತೆ, ನೋಡ್ತಾ ಇರ್ಬೋದು ನೀವು. ಈಗ ಇದನ್ನ ತೆಗಿಯೋದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಅವನು ರೈಟು ಲೆಫ್ಟು ಹೊಡ್ಕೊಂಬಿಟ್ಟು ಒಂದು ಸ್ವಲ್ಪ ಪಾರ್ ಮಾಡಿದ್ರೆ ಹೊಡೆದಂಗೆ, ಇಲ್ಲ ಅಂದರೆ ಟೈರ್ ಹೊಡೆದೋಗ್ಬಿಡುತ್ತೆ. ಹೊಡೆದೋಗೋ ಚಾನ್ಸ್ ಬೇಜಾನೈತೆ,
ಪಕ್ಕ ಹೊಡೆದೋಗ ಹಿಂದ್ಗಡೆದು. ಅಲ್ಲ ಗುರು, ನೋಡ್ಕೊಂಡ್ ಬರಬಾರ್ದ ಗುರು, ಟೈರ್ಗಳು ಬದುಕ್ತಾವ ಗುರು ಹಿಂಗೆ ಹೊಡೆದ್ರೆ. ರೋಡೆಲ್ಲ ಜಾಮ್ ಮಾಡ್ಕೊಂಡು ಕುಂತ್ಬಿಟ್ಟವ್ ಗುರು. ಇಂಥ ಕೆಲಸ ಮಾಡೋಣ ಅಂದ್ರೇನು. ಬೇಕಾಗಿತ್ತು ಇದು ಬೆಳಬೆಳಗ್ಗೆನೆ. ಏ ಬರ್ರಿ ಬರ್ರಿ ಕಡೆಗೆ. ಏ ಇದು ವರುಣ್ ಅಲ್ವಾ?
ವರುಣ್ ಆರಾಧ್ಯ ಇದ್ದಾರಪ್ಪ ಇಲ್ಲೇನೆ, ಶೇಕ್ ಹ್ಯಾಂಡ್ ಕೊಟ್ಟು ಮಾತಾಡಿಸ್ದೆ. ಪಾಪ ಅವ್ರಿಗೆ ಇವೆಲ್ಲ ವಸ್ತು ಲಾರಿ ಡ್ರೈವರ್ಗಳು ಕಷ್ಟ ಗೊತ್ತಿಲ್ಲ, ಸ್ವಲ್ಪ ನೋಡ್ತಾವ್ರೆ ಗಾಬರಿಯಿಂದ ಏನಾಯ್ತು ಏನು ಅಂತ. ನೋಡ್ಲಿ ನೋಡ್ಲಿ ಪಾಪ ನಮ್ಮ ಕಷ್ಟಗಳು ಗೊತ್ತಾಗ್ಲಿ ಅವ್ರಿಗೂ. ಮಾತಾಡಿಸ್ದೆ, ಶೇಕ್ ಹ್ಯಾಂಡ್ ಕೊಟ್ಟೆ ಅಷ್ಟೇ, ಅದು ಬಿಟ್ಟರೆ ಏನಂತ ಫ್ರೆಂಡ್ಲಿಯಾಗೇನು ಮಾತಾಡಲಿಲ್ಲ ಗುರು. ಓಕೆ, ಅವ್ರು ಮಾತಾಡಲಿಲ್ಲ ಅಂದ್ರೆ ಏನಾಯಿತು, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ.
ಹಾ ನೋಡಿ ನೋಡಿ ನೋಡಿ, ಆಯ್ತು. ಹಿಂದಕ್ಕೆ ಬಿಡ್ಬೇಡ, ಹಂಗೆ ಮುಂದ್ ಕೊಡ ಕೇಳ್ರಿ.
ಜಾಮ್ ಆಗಿರೋದು. ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬರೋಣ. ನಾನು ಮಾತಾಡ್ಸೋದಪ್ಪ, ಹಂಗೆ ಹೋದ ಅವನು. ಏನು ಸುಮಾರು ಒಂದು 2-3 ಕಿಲೋಮೀಟ್ರ್ ಜಾಮ್ ಆಗಿರ್ಬೇಕು ಗುರು. ಹಬ್ಬಬ್ಬಬ್ಬ, ಎಷ್ಟು ಗಾಡಿಗಳು ಜಾಮ್ ಆಗಿದ್ದು ಗೊತ್ತಾ? ಅಯ್ಯೋ, ಇದೊಂದು ಗಾಡಿಯಿಂದಾಗಿ ಕತೆ ಕಣಪ್ಪ. ಹಂಗೆ ಕ್ಲಿಯರ್ ಆಯ್ತತ್ತ. ಹೋಗಿ ಹಂಗೆ ಟೀ ಕುಡ್ಕೊಂಬಂದೆ. ಎರಡು ಗಾಡಿ ಒಳಗೆ ಹೋಗವೆ, ನಾಲ್ಕನೇ ಗಾಡಿ ಇನ್ನ ನಮ್ಮದು. ಒಂಟಿ ಸಲಗ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀನಿ. ವರುಣಾರಾಧ್ಯ ಸಿಕ್ಕಿದ್ರ ಪಾಪ. ಜಾಮ್ ಆಯ್ತಲ್ಲ, ಟ್ರಾಫಿಕ್ ಜಾಮ್, ಹಂಗಾಗಿ ಬಂದಿರೋದು. ಏನಾಯ್ತು ನೋಡೋಕ್ಕೆ ಅಂತ ನಾನು ಬಂದ ತಕ್ಷಣ, ಬ್ರೋ ಹೆಂಗಿದ್ರೆ ಇಲ್ಲೇ ನೀವೇನು ಇಲ್ಲಿ ಅಂತಂದೆ. ಇಲ್ಲೇ, ಹ್ಞೂ ಇಲ್ಲೇ ಅಂತ ಸುಮ್ಮನೆ ಹಿಂಗೆ ಕತ್ತಾಡ್ಸ ಅಷ್ಟೇ, ಜಾಸ್ತಿ ಮಾತಾಡಿಸ್ಲಿಲ್ಲ. ಅವರೇ ಜಾಸ್ತಿ ಮಾತಾಡಿಸ್ಲಿಲ್ಲ, ಕತ್ತಾಕಿದ್ರು ಅಷ್ಟೇ. ಸರಿ ಅಂದ್ಬಿಟ್ಟು ನಾನು ಸುಮ್ಮನಾದೆ ಅಷ್ಟೇ. ನೋಡೋಣ, ವೆಯ್ಟ್ ಮಾಡೋಣ. ಅನ್ಲೋಡ ಇವತ್ತಾಯ್ತದೋ ನಾಳೆ ಆಯ್ತದೋ ಗೊತ್ತಿಲ್ಲ. ಮಧ್ಯಾಹ್ನ ಹೋಗಾಯ್ತು. JCB ಎಲ್ಲ ಇಲ್ಲೆಲ್ಲ ಬಂದು ಕೆಲಸ ಮಾಡ್ತಾಯಿತ್ತು ಅವಾಗಿಂದ. ಒಂದು ವೀಡಿಯೋ ಎಡಿಟ್ ಮಾಡೋದು, ಇದನ್ನೇ ಎಡಿಟ್ ಮಾಡೋಣ ಅಂದ್ಕೊಂಡೆ ಇವರು. JCB sound ಅವಾಗಿಂದ ಪಕ್ಕದಲ್ಲೇ ಓಡಾಡ್ತಾ ಇತ್ತಾ, ಕೆಲಸ ಮಾಡ್ಕೊಂಡು ಎಡಿಟ್ ಮಾಡೋದಕ್ಕಾಗಿಲ್ಲ. ನೋಡೋಣ, ಆಮೇಲಿಂದ ಸ್ವಲ್ಪ ಸಂಜೆ ಮೇಲೆ ಮಾಡ್ತೀನಿ. ನೈಟು ಫ್ರೀ ಇರುತ್ತೆ, ನೈಟು ಗಾಡಿ ಕೆಲಸ ಮಾಡಲ್ವಲ್ಲ. ಇವತ್ತಿನ ಇಲ್ಲ ಆಯ್ತು, ಇವತ್ತು ಖಾಲಿಯಾಗ ಡೌಟು. ಹಂಗಾಗಿ ಗಾಡಿ ಇಲ್ಲೇ ನಿಂತದೆ. ಇರಲಿ, ಊಟ ಗೀಟ ಮಾಡ್ಕೊಂಬರೋಣ.
ಹೋಟ್ಲ್ ಹತ್ರ ಬಂದೆ, ಎದುರುಗಡೆನೆ ಹೋಟ್ಲಿತ್ತು. ಇವತ್ತಾಕೋ ಮುದ್ದೆ ಊಟ ಮಾಡಬೇಕು, ಮಟನ್ ಊಟ ಅನ್ನಿಸ್ತು. ಹಂಗಾಗಿ ಆರ್ಡ್ರ್ ಮಾಡಿದ್ದೀನಿ, ತಗೊಂಬರ್ತಾರೆ. ಊಟ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ.
ಅದೆಷ್ಟು ದಿನ ಆಗೋಗಿತ್ತು ಮುದ್ದೆ ಊಟ ಮಾಡಿ, ಅದೇನೋ ಗೊತ್ತಿಲ್ಲ, ಮುದ್ದೆ ಅಂದರೆ ಸಖತ್ ಫೇವ್ರೇಟ್ ಗುರು. ಫಿಲ್ಮಿ ಸ್ಟೈಲಲ್ಲಿ ಇಲ್ವಾ, 1 2 3 4 5, ಈ 5 ಆನೆಗಳು ಒಂದು ಗುಂಪಾದರೆ ಇದೊಂದು ಒಂಟಿ ಸಲಗ. <laughs> ಹಂಗೆ ಒಂದೇ ಒಂದು ಸಿಂಗಲ್ ಗಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ ಸೈಡಲ್ಲಿ ಈ ಕಡೆ. ಚೆನ್ನಾಯ್ತಲ್ಲ?